Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ಏನಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು, ಯಾಕೆ ಈ ಥರ ಮಗುಗೆ ಕರುಳ ಬಳ್ಳಿ ಅನ್ನೋದು ಸುತ್ಕೊಳ್ಳುತ್ತೆ, ಅದರಿಂದ ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಹಾಗೆಯೇ ಆ ಥರ ಕರುಳ ಬಳ್ಳಿ ಸುತ್ಕೊಳ್ಳೋದ್ರಿಂದ ನಾರ್ಮಲ್ ಡೆಲಿವರಿ ಆಗೋದಿಲ್ವಾ, ಸಿಸರಿನೇ ಆಗುತ್ತಾ, ಯಾಕೆ ಈ ಥರ ಆಗುತ್ತೆ, ಎಲ್ಲಾನು ನಾನು ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮಾಡ್ಕೊಂಡ್ರಾ ಸಬ್ಸ್ಕ್ರೈಬ್ನ? ಓಕೆ, ಬನ್ನಿ ಇವತ್ತಿನ ವಿಡಿಯೋನ ತಡ ಮಾಡ್ದೇನೆ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನಾನು ಈ ಕರುಳಬಳ್ಳಿ ಅನ್ನೋದು ಯಾಕೆ ಮಗುಗೆ ಸುತ್ಕೊಳ್ಳುತ್ತೆ ಅಂತ ನಿಮಗೆ ಹೇಳ್ತೀನಿ. ಕರುಳಬಳ್ಳಿ ಅಂದರೆ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫ್ರೆಂಡ್ಸ್, ನಮಗೆ ನಾವು pregnant ಆದ್ವಿ ಅಂದ ತಕ್ಷಣವೇ ಒಂದು ಮಗು ಒಂದು ಫಾರ್ಮ್ ಆಗುತ್ತೆ ಅಲ್ವಾ? ಆ ಮಗುವಿಗೆ ನ್ಯೂಟ್ರಿಷನ್ ಆಗಿರ್ಬೋದು, ನಮ್ಮಲ್ಲಿ ನಾವೇನು ಆಹಾರ ತಗೊಳ್ತೀವಿ ಆ ಆಹಾರ ಆಗಿರ್ಬೋದು, ಹಾಗೆಯೇ ಮಗುವಿಗೆ ಆಕ್ಸಿಜನ್ನು ಎಲ್ಲನೂ ಮಗುವಿಗೆ ಸಪ್ಲೈ ಆಗಬೇಕು ಅಂತಂದರೆ ನಮ್ಮಲ್ಲಿ ಒಂದು ಪ್ಲೆಸೆಂಟಾ ಅಂತ ಇರುತ್ತೆ, ಓಕೆನಾ? ಆ ಪ್ಲೆಸೆಂಟಾದಿಂದ ಆ ಪ್ಲೆಸೆಂಟಾಗೆ ಮಗುವಿನ ಕರುಳ ಬಳ್ಳಿ ಫಿಕ್ಸ್ ಆಗಿರುತ್ತೆ, ಓಕೆನಾ? ಆ ಪ್ಲೆಸೆಂಟಾದಿಂದ ಮಗುವಿನ ಕರಳು ಕರುಳ ಬಳ್ಳಿಯಿಂದ ಮಗುವಿಗೆ ಎಲ್ಲ ಪೌಷ್ಟಿಕಾಂಶಗಳು, ಅಂದರೆ ತಾಯಂದಿರು ಏನೇನು ಊಟ ಮಾಡ್ತಾರೆ, ಏನೇನು ಆಹಾರ ತಗೊಳ್ತಾರೆ, ಅದರಲ್ಲಿರುವಂಥ ಪೌಷ್ಟಿಕಾಂಶಗಳು, ನ್ಯೂಟ್ರಿಯೆಂಟ್ಸ್ಗಳು ಎಲ್ಲನೂ, ಆಕ್ಸಿಜನ್ನು ಎಲ್ಲ ಕೂಡ ಅದು ಮಗುವಿಗೆ ಸೇರುತ್ತೆ, ಓಕೆನಾ? ಯಾಕೆ ಆ ಥರ ಸುತ್ಕೊಳ್ಳುತ್ತೆ ಅಂತ ಹೇಳೋದಾದ್ರೆ, ಅಮ್ನಾಟಿಕ್ ಫ್ಲೂಯಿಡ್ ಅಂತ ಇರುತ್ತೆ, ಓಕೆನಾ? ಮಗುವಿನ ಸುತ್ತ ನೀರಿರುತ್ತೆ, ಇದೆಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? ಆ ನೀರು ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು, ಓಕೆನಾ? ಅದು ನಾರ್ಮಲ್ ಆಗಿರ್ಬೇಕು ಅಂತ ಹೇಳ್ತಾರೆ, ಅದೆಲ್ಲರಿಗೂ ಗೊತ್ತಿರುತ್ತೆ. ಆದರೆ ಇದೇನಕ್ಕೆ ಈ ಥರ ಸುತ್ಕೊಳ್ಳುತ್ತೆ ಅಂತಂದ್ರೆ, ಅದು ಅಮ್ನಾಟಿಕ್ ಫ್ಲೂಯಿಡ್ ಏನಾದರೂ ತುಂಬ ಜಾಸ್ತಿ ಆದಾಗ ಮಗು ಬಂದು ಫ್ಲೋಟಿಂಗ್ ಆಗ್ತಾ ಇರುತ್ತೆ. ಫ್ಲೋಟಿಂಗ್ ಅಂತ ಅಂದರೆ ಮಗು ಬಂದು ಫುಲ್ ಸುತ್ತ ತಿರುಗ್ತಾ ಇರುತ್ತೆ, ಓಕೆನಾ? ತಿರ್ಗಬೇಕಾದ್ರೆ ಏನಾಗುತ್ತೆ, ಅದು ಕರುಳ ಬಳ್ಳಿ ಅನ್ನೋದು ಪ್ಲೆಸೆಂಟಾಗಿ ಅಟ್ಯಾಚ್ ಆಗಿರೋದ್ರಿಂದ ಪ್ಲೆಸೆಂಟ ಕೂಡ ಅದ್ರ ಜೊತೆ ಫುಲ್ಲು ಈ ಥರ ರೊಟೇಟ್ ಆಗ್ತಾ ಇರುತ್ತೆ, ಓಕೆನಾ? ಫ್ಲೋಟಿಂಗ್ ಆಗಬೇಕಾದ್ರೆ ಏನಾಗುತ್ತೆ, ಮಗುವಿನ ಕೈಗಾದ್ರೂ ಸುತ್ಕೊಳ್ಬೋದು ಅದು ಕರುಳ ಬಳ್ಳಿ ಅನ್ನೋದು, ಇಲ್ಲಾಂದರೆ ಕಾಲ್ಗಾದ್ರೂ ಸುತ್ಕೊಳ್ಬೋದು, ಇಲ್ಲ ಕತ್ತಿಗಾದ್ರೂ ಸುತ್ಕೊಳ್ಬೋದು, ಓಕೆನಾ? ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ ನಿಮಗೆ. ಹಾಂ, ಫುಲ್ಲು ಅದು ಕತ್ತಿಗಾದ್ರೂ ಸುತ್ಕೊಳ್ಬೋದು, ಇಲ್ಲ ಹೊಟ್ಟೆಗಾದ್ರೂ ಸುತ್ಕೊಳ್ಬೋದು, ಓಕೆನಾ? ಆ ಆ ಥರ ನೀರು ಜಾಸ್ತಿ ಆದರೆ, ಅಂದರೆ ಅಮ್ನಾಟಿಕ್ ಫ್ಲೂಯಿಡ್ ಏನಾದರೂ ತುಂಬಾ ಜಾಸ್ತಿ ಆದರೆ ಅದು ಫ್ಲೋಟಿಂಗ್ ಆಗಬೇಕಾದ್ರೇ ಮಗುವಿಗೆ ಆ ಥರ ಸುತ್ಕೊಳ್ಳುತ್ತೆ. ಅದಕ್ಕೆ ಹೇಳೋದು ಅಮ್ನಾಟಿಕ್ ಫ್ಲೂಯಿಡ್ ಜಾಸ್ತಿ ಇರಬಾರ್ದು ಅಂತ ಹೇಳೋದು ಅದಕ್ಕೇ, ಓಕೆನಾ? ಅಮ್ನಾಟಿಕ್ ಫ್ಲೂಯಿಡ್ ಎಲ್ಲ ಜಾಸ್ತಿ ಇದ್ದರೆ ಡಾಕ್ಟರ್ಸ್ ನಿಮಗೆ ಮೆಡಿಸಿನ್ ಮುಖಾಂತರ ಅದನ್ನು ನಿಮಗೆ ಮೆಡಿಸಿನ್ಸ್ ಎಲ್ಲ ಕೊಟ್ಟು ಸರಿ ಮಾಡ್ತಾರೆ, ಓಕೆನಾ? ಇದರಲ್ಲಿ ಏನಕ್ಕೆ ನಾನು ಇದು ಹೇಳ್ತಿದ್ದೀನಿ ಅಂತಂದರೆ, ಈಗ ಇತ್ತೀಚಿನ ದಿನಗಳಲ್ಲಿ ಈ ಥರ ಕರುಳು ಸುತ್ಕೊಳ್ಳೋದು ತುಂಬಾ ಜಾಸ್ತಿ ಆಗಿಬಿಟ್ಟಿದೆ, ಓಕೆನಾ? ಅದರಿಂದ ನಾರ್ಮಲ್ ಡೆಲಿವರಿ ಆಗಲ್ವಾ ಅಂತ ಹೇಳೋದಾದರೆ ಫ್ರೆಂಡ್ಸ್, ನಾರ್ಮಲ್ ಡೆಲಿವರಿ ಒಬ್ಬೊಬ್ರಿಗಾಗತ್ತೆ, ಒಬ್ಬೊಬ್ರಿಗಾಗಲ್ಲ. ಯಾಕೆ ಅಂತ ಅಂದರೆ, ಮಗು ಬಂದು ಮಗುವಿನ ಕತ್ತಿಗೆ ಅದು ಸುತ್ಕೊಂಡಾಗ ಮಗು ಹೆಡ್ ಫಿಕ್ಸ್ ಆಗೋದಿಲ್ಲ, ಓಕೆನಾ? ಡೌನ್ ಬಂದು ಅದು ಫಿಕ್ಸ್ ಆಗೋದಿಲ್ಲ, ಅದು ಫುಲ್ಲು ರೊಟೇಟ್ ಆಗ್ತಾನೇ ಇರುತ್ತೆ, ಓಕೆನಾ? ಅವಾಗ ಏನಾಗುತ್ತೆ ಅಂತಂದರೆ, ನಿಮಗೆ ನಾರ್ಮಲ್ ಡೆಲಿವರಿ ಡಾಕ್ಟರ್ಸ್ ಏನಾದರೂ ನಾರ್ಮಲ್ ಡೆಲಿವರಿ ಮಾಡಿಸ್ಬೇಕು ಅಂತ ಏನಾದರೂ ಟ್ರೈ ಮಾಡಿದ್ರೆ ಅಕಸ್ಮಾತು ಈಗ ಒಂದು ಸುತ್ತೇನಾದ್ರು ಸುತ್ಕೊಂಡಿದ್ರೆ ಏನೂ ತೊಂದರೆ ಇರೋದಿಲ್ಲ, ಓಕೆನಾ. ಎರಡು ಸುತ್ತು ಸುತ್ಕೊಂಡಿದ್ರೆ ನೈಂಟಿ ಪರ್ಸೆಂಟು ಏನೂ ತೊಂದರೆ ಇರೋದಿಲ್ಲ, ಬಟ್ ಅದು ಜಾಸ್ತಿ ಸುತ್ಕೊಳ್ಬಾರ್ದು, ಓಕೆನಾ. ಒಂದು ಸುತ್ತೇನಾದ್ರು ಸುತ್ಕೊಂಡಿದ್ರೆ ಅಕಸ್ಮಾತು ಡಾಕ್ಟರ್ಸ್ ಏನು ಮಾಡ್ತಾರೆ ಅಂತಂದರೆ ಮೆಡಿಸಿನ್ ಮುಖಾಂತರ ಅದನ್ನು ಫುಲ್ಲು ಎಡ್ ಫಿಕ್ಸ್ ಆಗೋ ಥರ ಮಾಡ್ತಾರೆ, ಕೆಳಗಡೆ ಡೌನ್ ಬರೋ ಥರ ಅದನ್ನು ಮಾಡ್ತಾರೆ. ಅದು ಏನಾಗುತ್ತೆ ಅಂತಂದರೆ ಅದು ಡೌನ್ ಬಂದಾಗ ಪಾಪು ನಿಮಗೆ ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ ಏನಾಗುತ್ತೆ, ಅದು ಏನಾದರೂ ಒಬ್ಬೊಬ್ಬರಿಗೆ ಆ ಕರುಳ ಬಳ್ಳಿ ಅನ್ನೋದು ಶಾರ್ಟ್ ಇರುತ್ತೆ, ಓಕೆನಾ. ಶಾರ್ಟ್ ಇದ್ದಾಗ ಅದು ಮತ್ತೆ ಸುತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸುತ್ಕೊಳ್ಬೇಕಾದ್ರೆ ಅದು ಸುತ್ಕೊಂಡಿರುವಾಗ ಏನಾಗುತ್ತೆ ಅಂದರೆ ಮಗುವಿಗೆ ಆಕ್ಸಿಜನ್ ಲೆವೆಲ್ ಅಂದರೆ ಆಕ್ಸಿಜನ್ ಸಪ್ಲೈ ಆಗೋದಿಲ್ಲ. ನೀವು ತಗೊಳ್ಳುವಂಥ ಫುಡ್ ಆಗಲಿ ಇಲ್ಲ ನ್ಯೂಟ್ರಿಷನ್ ಆಗಲಿ ಯಾವುದು ಕೂಡ ಸಪ್ಲೈ ಆಗೋದಿಲ್ಲ, ಓಕೆನಾ. ಅವಾಗ ಏನಾಗುತ್ತೆ ಅಂತಂದರೆ ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ ಹಾರ್ಟ್ ಬೀಟ್ ಅನ್ನೋದು, ಹಾರ್ಟ್ ಬೀಟ್ ಇರುತ್ತಲ್ಲ ಮಗುದು, ಅದು ವೇರಿಯೇಷನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಒಂದೊಂದು ಮಗುಗೆ ಏನೂ ಆಗೋದಿಲ್ಲ, ಅವಾಗ ಅವರು ಆರಾಮಾಗಿ ನಾರ್ಮಲ್ ಡೆಲಿವರಿ ಮಾಡಿಬಿಡ್ತಾರೆ ಡಾಕ್ಟ್ರು, ಓಕೆನಾ. ಅಕಸ್ಮಾತ್ ಏನಾದರೂ ಒಂದೊಂದು ಮಗುಗೆ ಏನಾಗುತ್ತೆ, ಆಕ್ಸಿಜನ್ ಲೆವೆಲ್ ಏನಾದರೂ ಆಕ್ಸಿಜನ್ ಲೆವೆಲ್ ಹೋಗ್ದೇನೆ ಮಗುಗೆ, ಅವಾಗ ಏನಾಗುತ್ತೆ ಹಾರ್ಟ್ ಬೀಟ್ ಜಾಸ್ತಿ ಆಗಿ ಅವಾಗ ಏನು ಮಾಡ್ತಾರೆ ಡಾಕ್ಟರ್ಸು ರಿಸ್ಕ್ ತಗೊಳ್ಳೋದಿಲ್ಲ, ಓಕೆನಾ. ಬೇಡ ಸಿಸರಿನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸಿಸರಿನ್ನ ಮಾಡ್ತಾರೆ, ಓಕೆನಾ. ಒಂದೊಂದು ಮಗುನ ಇಲ್ಲ, ಒಂದೊಂದು ಮಗುನ ಆರಾಮಾಗಿ ನಾರ್ಮಲ್ ಡೆಲಿವರಿ ಮಾಡಿಸ್ತಾರೆ, ಓಕೆನಾ. ಮಗು ತುಂಬಾ ಸುಸ್ತಾಗ್ಬಿಡ್ತಿದೆ, ಇಲ್ಲ ಹಾರ್ಟ್ ಬೀಟ್ ಏನಾದರೂ ಜಾಸ್ತಿ ವೇರಿಯೇಷನ್ ಆಗಿದೆ ಅಂತ ಏನಾದರೂ ಡಾಕ್ಟರ್ಸ್ ಏನಾದರೂ ಹೇಳಿದ್ರೆ ದಯವಿಟ್ಟು ನೀವು ಸಿಸರಿನ್ ಮಾಡ್ಕೊಳ್ಳೋದೇ ಬೆಸ್ಟು, ಓಕೆನಾ. ದಯವಿಟ್ಟು ಯಾರು ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ, ರಿಸ್ಕ್ ತೊಗೊಳಕ್ಕಂತೂ ಹೋಗ್ಬೇಡಿ. ಡಾಕ್ಟ್ರು ಏನು ಹೇಳ್ತಾರೆ ಅದನ್ನು ಕೇಳಿ, ಓಕೆನಾ. ಡಾಕ್ಟರ್ಸು ಸುಮ್ಮನೆ ಸುಮ್ಮನೆ ಏನೋ ಒಂದು ಹೇಳ್ಬಿಡಲ್ಲ ಅಲ್ವಾ, ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಮಾತ್ರ ಸಿಸರಿನ್ನ ಮಾಡಲಿಕ್ಕೆ ಹೇಳ್ತಾರೆ ಹೊರತು ಎಲ್ಲರಿಗೂ ಎಲ್ಲ ಡಾಕ್ಟ್ರು ಅದೇನೆ. ಯಾಕಂದರೆ ನಾರ್ಮಲ್ ಡೆಲಿವರಿ ಆದ್ರೇ ಬೆಸ್ಟ್ ಅಲ್ವಾ, ಸಿಸರಿನ್ ಆದರೆ ಸುಮ್ಮನೆ ಬ್ಯಾಕ್ ಪೇನು, ಸೊಂಟ ನೋವು ಈ ಥರ ಎಲ್ಲ ನಾವು ಫೇಸ್ ಮಾಡಬೇಕಾಗುತ್ತೆ. ಸೊ ಯಾರು ಕೂಡ ದಯವಿಟ್ಟು ಈ ಥರ ರಿಸ್ಕನ್ನು ಮಾತ್ರ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಮಗುವಿಗೆ ಜನ್ಮ ನೀಡ್ತಾ ಇದ್ದೀವಿ ಅಂತಂದರೆ ಅದು ಎಷ್ಟೋ ವರ್ಷದ ಪುಣ್ಯ ಅಂತಲೇ ಹೇಳ್ಬೋದು, ಓಕೆನಾ. ಒಂದು ಹೆಣ್ಣಾಗಿ ನಾವು ಹುಟ್ಟಿ ಈ ಥರ ಒಂದು ಮಗುವಿಗೆ ಜನ್ಮ ಕೊಡ್ತಿದ್ದೀವಿ ಅಂತಂದರೆ ನಾವು ತುಂಬಾ ಪುಣ್ಯ ಮಾಡಿರಬೇಕು, ಓಕೆನಾ. ಯಾರು ಕೂಡ ದಯವಿಟ್ಟು ರಿಸ್ಕ್ ತೊಗೊಳ್ಬೇಡಿ, ನಾರ್ ಡಾಕ್ಟ್ರು ಹೇಗೆ ಹೇಳ್ತಾರೆ ಆ ರೀತಿ ಮಾಡಿ, ಓಕೆನಾ. ಸೊ ಇವಾಗ ನಾವು ಯಾವ್ಯಾವ ರೀತಿ ಈ ಥರ ನಮ್ಮ ರಿಸ್ಕ್ ಈ ಥರ ಪಾಪುಗೆ ಅಂದರೆ ಕರಳ ಬಳ್ಳಿ ಸುತ್ಕೊಳ್ದೇ ಇರೋ ಥರ ನೋಡ್ಕೊಳ್ಬೇಕು ಅಂತಂದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಏನಾದರೂ ಜಾಸ್ತಿ ಇರೋ ಡಾಕ್ಟರ್ಸ್ ನಿಮಗೆ ಅದನ್ನು ಸಜೆಸ್ಟ್ ಮಾಡಿ ನಿಮಗೆ ಮೆಡಿಸಿನ್ ಮುಖಾಂತರ ಸರಿ ಮಾಡ್ತಾರೆ, ಓಕೆನಾ. ಅದ್ರ ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂತಂದರೆ ತ್ರೀ ಮಂತ್ಸಲ್ಲಿ ನಾವು ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ದಬಾಕೊಂಡು ಮಲ್ಕೋತಾರೆ, ಓಕೆನಾ. ದಬಾಕೊಂಡು ಮಲ್ಕೊಳ್ಬೇಡಿ ದಯವಿಟ್ಟು. ದಬಾಕೊಂಡು ಮಲ್ಕೊಂಡಿರೋದ್ರಿಂದನೂ ಕೂಡ ಆ ಪ್ಲೆಸೆಂಟಾ ಬಂದು ಫುಲ್ಲು ಚಿಕ್ಕದಿರುತ್ತೆ, ಕರುಳ ಬಳ್ಳಿ ಅನ್ನೋದು ಚಿಕ್ಕದಿರುತ್ತೆ, ಮಗು ಕೂಡ ಚಿಕ್ಕದಿರುತ್ತೆ. ಅವಾಗಲೂ ಕೂಡ ಆ ಕರುಳ ಬಳ್ಳಿ ಅನ್ನೋದು ಮಗುವಿಗೆ ಸುತ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ದಯವಿಟ್ಟು ಯಾರು ಕೂಡ ದಬಾಕೊಂಡು ಮಲ್ಕೊಳ್ಳೋದಾಗ್ಲಿ, ಹೇಳ್ತಾರಲ್ವಾ ದಬಾಕೊಂಡು ಮಲ್ಕೋಬಾರ್ದು, ಡಾಕ್ಟ್ರು ಕೂಡ ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತಾರೆ, ಈ ಥರ ದಬಾಕೊಂಡು ಮಲ್ಕೋಬೇಡಿ, ಸ್ಟ್ರೈಟ್ ಮಲ್ಕೋಬೇಡಿ, ಸೈಡ್ಗೆ ಆ ಕಡೆ ರೈಟ್ ಇಲ್ಲ ಲೆಫ್ಟ್ ಮಲ್ಕೊಳ್ಳಿ ಅಂತ ಹೇಳ್ತಾರಲ್ವಾ. ನೀವು ಸ್ಟ್ರೈಟ್ ಮಲ್ಕೊಂಡ್ರು ಅಷ್ಟೇ, ಸ್ಟ್ರೈಟ್ ಸಡನ್ನಾಗಿ ಎದಳೋದ್ರಿಂದನೂ ಕೂಡ ಮಗುವಿಗೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಆರಾಮಾಗಿ ಮೆಲ್ಲಿಗೆ ಲೆಫ್ಟ್ ಸೈಡ್ ತಿರುಗಿ ಇಲ್ಲ ರೈಟ್ ಸೈಡ್ ತಿರ್ಕೊಂಡು ಆ ಕಡೆ ಇಲ್ಲ ಈ ಕಡೆ ತಿರ್ಕೊಂಡು ಮೆಲ್ಲಿಗೆ ನೀವು ಎದ್ದೇಳಬೇಕಾಗುತ್ತೆ, ಓಕೆನಾ? ದಯವಿಟ್ಟು ಯಾರು ಈ ತಪ್ಪನ್ನ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆಮೇಲೆ ಅಕಸ್ಮಾತ್ ಏನಾದರೂ ಸೆವೆನ್ ಮಂತಲ್ಲಿ ನಿಮಗೆ ಗ್ರೋತ್ ಸ್ಕ್ಯಾನಿಂಗ್ನ ಮಾಡ್ತಾರೆ. ಆ ಗ್ರೋತ್ ಸ್ಕ್ಯಾನಿಂಗಲ್ಲೇ ನಿಮಗೆ ಅವರು ಈ ಥರ ಕರುಳ ಬಳ್ಳಿ ಆಗಿರ್ಬೋದು, ಇಲ್ಲ ಮಗು ಯಾವ ರೀತಿ ಬೆಳೆದಿದೆ ಅದನ್ನೆಲ್ಲ ನಿಮಗೆ ಫೈವ್ ಮಂತಲ್ಲಿ ಅನಾಮಲಿ ಸ್ಕ್ಯಾನಿಂಗ್ ಮಾಡ್ತಾರೆ. ಅನಾಮಲಿ ಸ್ಕ್ಯಾನಿಂಗಲ್ಲಿ ನಿಮ್ಮ ಮಗು ಯಾವ ರೀತಿ ಬೆಳವಣಿಗೆ ಆಗಿದೆ, ಎಲ್ಲ ಪಾರ್ಟ್ಸು ಬೆಳವಣಿಗೆ ಆಗಿದೆಯಾ, ಚೆನ್ನಾಗಿದೆಯಾ, ಅದು ಎಲ್ಲ ಪಾರ್ಟ್ಸು ಎಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಇನ್ನು ಸೆವೆನ್ ಮಂತಲ್ಲಿ ಬಂದು ನಿಮಗೆ ಗ್ರೋತ್ ಸ್ಕ್ಯಾನಿಂಗ್ ಅಂತಂದರೆ ಮಗುವಿನ ಬೆಳವಣಿಗೆ ಚೆನ್ನಾಗಿದೆಯಾ, ಈ ಕರುಳ ಬಳ್ಳಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಇಲ್ಲ ನೀರು ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ, ನಾರ್ಮಲ್ ಇದೆಯಾ, ಎಲ್ಲನೂ ಕೂಡ ನಿಮಗೆ ಚೆಕ್ ಮಾಡ್ತಾರೆ, ಓಕೆನಾ? ನಾರ್ಮಲ್ ಏನಾದರೂ ನೀರು ನಾರ್ಮಲ್ ಇದ್ದರೆ, ಇಲ್ಲ ಕ ಅಂದರೆ ಕರುಳ ಬಳ್ಳಿ ಇದು ಅದು ಉದ್ದ ಅಂದರೆ ಮಾಮೂಲಿ ಮಗುಗೆ ಏನಾದ್ರು ಸುತ್ಕೊಂಡಿದ್ಯಾ, ಆ ಥರ ಎಲ್ಲ ಚೆಕ್ ಮಾಡಿದಾಗ ನಾರ್ಮಲ್ ಇದ್ದರೆ ಏನೋ ಪ್ರಾಬ್ಲಮ್ ಇರೋದಿಲ್ಲ, ಓಕೆನಾ? ಅಕಸ್ಮಾತ್ ಸುತ್ಕೊಂಡಿದ್ರೆ ನಾವು ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ನಾವು ರಿಸ್ಕ್ನ ತೊಗೊಳಕ್ಕೆ ಹೋಗ್ಬಾರ್ದು. ಹೇಗೆ ಅಂತಂದರೆ, ಈಗ ಅಕಸ್ಮಾತ್ ಕರುಳ ಬಳ್ಳಿ ಸುತ್ಕೊಂಡಿದೆ ಅಂತ ನಮಗೇನಾದರೂ ಡಾಕ್ಟರ್ಸು ಹೇಳಿದ್ರೆ ಅಕಸ್ಮಾತು ನೀವೇನು ಮಾಡಬೇಕು ಅಂದರೆ, ಬಗ್ಗಿ ಕೆಲಸ ಮಾಡೋದಾಗಿರ್ಬೋದು ಸೆವೆನ್ ಮಂತಲ್ಲೆಲ್ಲ ಅವ್ರು ಯಾವಾಗ ಹೇಳ್ತಾರೆ ಆವಾಗ, ಓಕೆನಾ? ಬಗ್ಗಿ ಕೆಲಸ ಮಾಡೋದಾಗಿರ್ಬೋದು, ಇಲ್ಲ ತೂಕ ಎತ್ತೋದಾಗಿರೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಅದೇನಾಗುತ್ತೆ ಅಂತಂದರೆ, ನೀವು ಬಗ್ಗಿ ಕೆಲಸ ಮಾಡೋದ್ರಿಂದ, ತೂಕ ಎತ್ತೋದ್ರಿಂದ ಆ ಮಗುವು ಅಕಸ್ಮಾತ್ ಸುತ್ಕೊಂಡಿರುತ್ತಲ್ವ, ಕರುಳು ಕತ್ತಿಗೆ ಸುತ್ಕೊಂಡಿರುತ್ತಲ್ಲ, ಆ ಕತ್ತಿಗೆ ಸ್ವಲ್ಪ ಟೈಟ್ ಆಗೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ, ಓಕೆನಾ? ಅಂದರೆ ನೀವು ವೆಯ್ಟ್ ಎತ್ತುತ್ತೀರ ಅಲ್ವಾ, ವೆಯ್ಟ್ ಎತ್ತೋದಾಗಿರ್ಬೋದು, ಇಲ್ಲ ಬಗ್ಗಿ ಬಗ್ಗಿ ಕೆಲಸ ಮಾಡೋದಾಗಿರ್ಬೋದು, ತುಂಬ ಜಾಸ್ತಿ ಟಯರ್ಡ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಆ ಕತ್ತು ಕರುಳಬಳ್ಳಿ ಸುತ್ಕೊಂಡಿರುತ್ತಲ್ಲ ಅದು ಫುಲ್ ಸ್ವಲ್ಪ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ, ಆರಾಮಾಗಿ ಸ್ವಲ್ಪ ಸ್ವಲ್ಪನೇ ಕೆಲಸಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಜಾಸ್ತಿ ಕೆಲಸ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಏನು ಮಾಡಬೇಕಾಗತ್ತೆ ಅಂತಂದರೆ, ನೀವು ಮೂಮೆಂಟ್ಸು, ಮಗುವಿಂದು ಮೂಮೆಂಟ್ಸು ಚೆನ್ನಾಗಿದೆಯಾ, ಡೈಲಿ ಒಂದು ಏಯ್ಟ್ ಟು ನೈನ್ ಟೈಮ್ಸ್ ಅಂತೂ ನಿಮಗೆ ಮಗುವಿಂದು ಮೂಮೆಂಟ್ಸ್ ಆಗಬೇಕು. ಅದನ್ನು ನೀವು ಕ್ಲಿಯರಾಗಿ ಅದನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಮಗು ಕಿಕ್ಕಿಂಗ್ ಮಾಡ್ತಾ ಇದೆಯಾ, ಹೇಗಿದೆ ಮಗು ಅಂತ ನೀವು ಚೆಕ್ ಮಾಡ್ಕೊಳ್ಬೇಕು. ಯಾಕಂದರೆ ಮಗುವಿಗೆ ಏನಾದರೂ ಅದು ಸುತ್ತ ಕರುಳು ಬಳ್ಳಿ ಸುತ್ಕೊಂಡ್ಬಿಟ್ಟಿದ್ರೆ, ಮೂಮೆಂಟ್ಸ್ ಅಕಸ್ಮಾತ್ ಸ್ವಲ್ಪ ಟೈಟ್ ಆಗಿಬಿಟ್ಟಿದ್ರೆ ಮೂಮೆಂಟ್ಸು ಸ್ವಲ್ಪ ಕಮ್ಮಿ ಆಗುತ್ತೆ, ಓಕೆನಾ? ಮೂಮೆಂಟ್ಸು ಕಮ್ಮಿ ಇರುತ್ತೆ. ಹಾಗೆಯೇ ಕಿಕ್ಕಿಂಗ್ ಕೂಡ ಮಾಡೋದಿಲ್ಲ. ಆವಾಗ ನೀವು ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಡಾಕ್ಟ್ರಿಗೆ ಈ ಥರ ಮೂಮೆಂಟ್ಸ್ ಕಮ್ಮಿ ಇದೆ ಅಂತ ಹೇಳಿ ಹೇಳಿ ಆವಾಗ ಡಾಕ್ಟರ್ ಏನು ಮಾಡ್ತಾರೆ ಅಂದರೆ, ಒಂದು ಸ್ಕ್ಯಾನಿಂಗ್ ಮಾಡಿಬಿಟ್ಟು ಮಗುವಿಗೆ ಅದು ಅಂದರೆ ಟೈಟಾಗಿ ಆಗಿದೆಯಾ ಇಲ್ಲ ಕರೆಕ್ಟಾಗಿದೆಯಾ ಏನು ಅಂತ ಡಾಕ್ಟ್ರು ನಿಮಗೆ ಅದನ್ನು ಚೆಕ್ ಮಾಡಿ ಹೇಳ್ತಾರೆ, ಓಕೆನಾ? ದಯವಿಟ್ಟು ಫ್ರೆಂಡ್ಸ್, ಯಾರು ಇದನ್ನು ಈ ಥರ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ, ಓಕೆನಾ? ಮಗು ಉಡದೆ ಈಗಿನ ಜನ್ರೇಷನಲ್ಲೂ ಈಗಿನ ಜನ್ರೇಷನಲ್ಲಂತೂ ಮಗು ಆಗದೆ ತುಂಬಾ ಕಷ್ಟ, ಓಕೆನಾ? ಅದು ಎಷ್ಟೋ ದೇವರಿಗೆ ಕಾಡಿ ಬೇಡಿ ಬೇಡಿದ್ರು ಕೂಡ ಈಗಿನ ಜನ್ರೇಷನಲ್ಲಿ ಮಗು ಆಗ್ತಾ ಇಲ್ಲ. ಯಾಕಂದರೆ ನಿಮಗೆ ಗೊತ್ತಲ್ವಾ, ಈಗಿನ ಫುಡ್ ಅಂತೂ ನಿಜವಾಗ್ಲೂ ಚೆನ್ನಾಗಿಲ್ಲ. ಆಗಿನ ಜನ್ರೇಷನವರು ಹತ್ತು ಜನ ಹದಿನೈದು ಜನ ಮಕ್ಕಳನ್ನ ಇರ್ತಾಯಿದ್ರು. ಬಟ್ ಈಗಿನ ಜನ್ರೇಷನ್ ಅವರಂತೂ ಒಂದು ಮಗು ಇರಲಿಕ್ಕೆ ಇರಲಿಕ್ಕೂ ಕೂಡ ತುಂಬಾ ಕಷ್ಟ ಆಗ್ಬಿಟ್ಟಿದೆ, ಓಕೆನಾ? ಯಾಕಂದರೆ ಈಗಿನ ಫುಡ್ ಚೆನ್ನಾಗಿಲ್ಲ. ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಬರೀ ರೈಸು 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 ರೈಸ್ ಬಿಟ್ಟರೆ ಇನ್ನೇನು ತಿಂತಾರೆ ಹೇಳಿ ಜನಗಳು? ಆಗಿನ ಕಾಲದವರಾದರೂ ತುಂಬ ಚೆನ್ನಾಗಿ ಮುದ್ದೆ ತಿನ್ಕೊಂಡು ಸೊಪ್ಪು ತರಕಾರಿ ಜಾಸ್ತಿ ತಿಂತಾಯಿದ್ರು. ಬಟ್ ಈಗಿನ ಕಾಲದವರಂತೂ ಸೊಪ್ಪು ತರಕಾರಿ ಅಂತೂ ಮುಟ್ಟೋದೇ ಇಲ್ಲ, ಮುದ್ದೆ ಅಂತೂ ಮುಟ್ಟೋದೇ ಇಲ್ಲ, ಓಕೆನಾ? ಸೊ ಈ ಥರ ಇರೋದ್ರಿಂದ, ಹಾಗೆಯೇ ಕೆಮಿಕಲ್ ಫುಡ್ಸು ಫುಡ್ಸ್ಗೂ ಅಷ್ಟೇ ಎಲ್ಲ ಇದಕ್ಕೂ ಕೆಮಿಕಲ್ಸ್ ಹಾಕೋದ್ರಿಂದ ಈಗಿನ ಜನ್ರೇಷನ್ ಅವರು ಮಕ್ಕಳನ್ನ ಇರೋದಂತೂ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಹಾಗೆಯೇ ಮಗು ಆಗೋದು ಕೂಡ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಸೊ ದೇವರು ನಮ್ಗೆ ಏನೋ ಒಂದು ಕೊಟ್ಟಿದ್ದಾನೆ ಅಂದಾಗ ನಾವು ಅದನ್ನು ಉಳಿಸ್ಕೊಳ್ಬೇಕಾಗತ್ತೆ ಅಲ್ವಾ? ಯಾರು ಕೂಡ ಎದುರ್ಕೊಳಕ್ಕೆ ಹೋಗ್ಬೇಡಿ. ನಮಗೆ ಧೈರ್ಯದಿಂದ ನಾವು ಇದ್ದಷ್ಟು ಧೈರ್ಯದ ನಾವು ಧೈರ್ಯ ಹೇಗೆ ಇರ್ತೀವೋ ನಮ್ಮ ನಾವು ಧೈರ್ಯದಿಂದ, ಆವಾಗ ನಾವು ಏನನ್ನ ಬೇಕಾದರೂ ಎದುರಿಸ್ಬೋದು, ಓಕೆನಾ? ಯಾರು ಕೂಡ ಭಯ ಪಟ್ಕೊಳಕ್ಕೆ ಹೋಗ್ಬೇಡಿ. ಓ ಈ ಥರ ಡಾಕ್ಟ್ರು ಹೇಳಿದ್ದಾರೆ, ಈ ಥರ ಕರುಳಬಳ್ಳಿ ಪಾಪುಗೆ ಸುತ್ಕೊಂಡಿದೆಯಂತೆ, ಪಾಪುಗೆ ಏನಾದ್ರು ಪ್ರಾಬ್ಲಮ್ ಆಗ್ಬಿಡುತ್ತಾ ಏನು ಏನೂ ನೀವು ಆ ಥರ ಅನ್ಕೊಳಕ್ಕೆ ಹೋಗ್ಬೇಡಿ. ದೇವ್ರ ಮೇಲೆ ಭಾರ ಹಾಕಿ ಎಲ್ಲ ಒಳ್ಳೇದಾಗತ್ತೆ, ಓಕೆನಾ? ನಾನು ಹೇಳಿರೋದನ್ನ ನೀವು ಈ ಥರ ತಪ್ಪದೇ ಮಾಡಿ, ಓಕೆನಾ? ಬಗ್ಗಿ ಕೆಲಸ ಮಾಡೋದಾಗಿರ್ಬೋದು, ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆಯೇ ಸ್ಟ್ರೈಟ್ ಮಲಗಿದಾಗ ಎದ್ದೇಳೋದಾಗಿರ್ಬೋದು, ಇಲ್ಲ ದಬಾಕೊಂಡು ಮಲ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ದಯವಿಟ್ಟು ಮಾಡಬೇಡಿ. ಹಾಗೆಯೇ ಮೂಮೆಂಟ್ಸು ಕೂಡ ನೀವು ಪ್ರತಿದಿನ ನೀವು eight to nine times movements ಆಗಬೇಕು, ಅದನ್ನು ಕೂಡ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಮಗುದು ಕಿಕ್ಕಿಂಗ್ ಚೆನ್ನಾಗಿದೆಯಾ, ಹೇಗಿದೆ, ಹೇಗೆ ಆಗ್ತಾಯಿದೆ ನನಗೆ, ಅದನ್ನೆಲ್ಲ ದಯವಿಟ್ಟು ಚೆಕ್ ಮಾಡಿಕೊಂಡು ಮೂಮೆಂಟ್ಸ್ ಏನಾದರೂ ಕಮ್ಮಿ ಆದರೆ ದಯವಿಟ್ಟು ನೀವು ಹಾಸ್ಪಿಟ್ಲಿಗೆ ಹೋಗೋದು ತುಂಬಾ ಒಳ್ಳೆಯದು, ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನನಗೇನು ಗೊತ್ತು ನಾನು ಅದನ್ನು ಹೇಳಿದ್ದೀನಿ. ನನಗೆ ಈ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಿರಲಿಲ್ಲ, ಬಟ್ ನಾನು ನೋಡಿರೋದನ್ನ ನಾನು ನಿಮಗೆ ಹೇಳಿದ್ದೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ? ಕಮೆಂಟ್ ಮಾಡಿ, ಒಬ್ರಿಗೆ ಇದನ್ನು ಯಾರಿಗಾದ್ರೂ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಶೇರ್ ಮಾಡೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ ಅಲ್ವಾ? ನಮ್ಗೇನು ಗೊತ್ತೋ ಅದನ್ನು ನಾವು ಇನ್ನೊಬ್ರಿಗೆ ತಿಳಿಸ್ಕೊಡೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ. ಶೇರ್ ಮಾಡೋದ್ರಿಂದನೂ ಅಷ್ಟೇ ನಾವು ಏನೂ ಕಳ್ಕೊಳ್ಳಲ್ಲ, ಓಕೆನಾ? ಯಾಕಂದರೆ ಈಗಿನ ಜನ್ರೇಷನಲ್ಲಿ ಈ ಥರ ಕರುಳ ಬಳ್ಳಿ ಸುತ್ಕೊಳ್ಳೋದು ತುಂಬಾ ಪ್ರಾಬ್ಲಮ್ ಜಾಸ್ತಿನೇ ಆಗ್ತಾ ಇದೆ, ಓಕೆನಾ? ಯಾರಿಗಾದ್ರೂ ಅಂದರೆ ಈ ಥರ ನಾವು ಹೇಳಿರೋದನ್ನ ಈ ಥರ ಮಾಡಬೇಕಾಗತ್ತೆ, ಈ ಥರ ಇರಬೇಕಾಗತ್ತೆ ಅಂತ ಹೇಳೋದನ್ನ ನಾವೊಬ್ರಿಗೆ ತಿಳಿಸ್ಕೊಟ್ರೆ ಅವರು ಅದೇ ರೀತಿ ಇರ್ತಾರೆ, ಮಗು ಕೂಡ ಸೇಫಾಗಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.